ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇಡೀ ವಿಶ್ವ ಅಮೆರಿಕ ಅಧ್ಯಕ್ಷ ಟ್ರಂಪ್ ಬೇಗೆಯಲ್ಲಿ ಬೇಯ್ತಾ ಇದ್ರೆ ಭಾರತದಲ್ಲಿ ಮಾತ್ರ ತೆರಿಗೆಯ ಹೊಸ ಯುಗ ಆರಂಭ ಆಗ್ತಾ ಇದೆ. ಬೆಲೆ ಏರಿಕೆ ಬಿಸಿಯಲ್ಲಿದ್ದವರಿಗೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜಿಎಸ್ಟಿ ಸುಧಾರಣೆ ಅನ್ನೋ ಬಂಪರ್ ಗಿಫ್ಟ್ ಕೊಟ್ಟಿದೆ. ಈ ಮೂಲಕ ಜಿಎಸ್ಟಿಯ ಹೊಸ ಅಧ್ಯಾಯ ಶುರುವಾಗಲಿದೆ. ದೇಶದ ಜನತೆಗೆ ಸಿಹಿ ಸುದ್ದಿ ಕೊಟ್ಟಿರುವ ಕೇಂದ್ರ ಸರ್ಕಾರ 12% ಮತ್ತು 28ರ ತೆರಿಗೆ ಸ್ಲ್ಯಾಬ್ಗಳನ್ನ ತೆಗೆದುಹಾಕಿದೆ. ಇನ್ಮುಂದೆ 5% ಮತ್ತು 18ರ ತೆರಿಗೆ ಸ್ಲ್ಯಾಬ್ಗಳು ಮಾತ್ರ ಇರಲಿದ್ದು, ನಾಳೆಯಿಂದ ಪರಿಷ್ಕೃತ ಜಿಎಸ್ಟಿ ದರಗಳು ಜಾರಿಯಾಗಲಿದೆ. ಈ ಮೂಲಕ ನವರಾತ್ರಿ ಸಂಭ್ರಮವನ್ನ ಮೋದಿ ಸರ್ಕಾರ ದುಪ್ಪಟ್ಟುಗೊಳಿಸಿದೆ. ಜಿಎಸ್ಟಿ ಕಡಿತದ ಕುರಿತು ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಆತ್ಮನಿರ್ಭರ್ ಭಾರತದಲ್ಲಿ ಉಳಿತಾಯದ ಹಬ್ಬ ಶುರುವಾಗಿದೆ ಅಂತಂದ್ರು. ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಅತಿ ದೊಡ್ಡ ತೆರಿಗೆ ಸುಧಾರಣೆಯಾಗಿದೆ. 99%ರಷ್ಟು ವಸ್ತುಗಳು 5%ರ ತೆರಿಗೆ ವ್ಯಾಪ್ತಿಗೆ ಬಂದಿದೆ. ಒಂದು ದೇಶ ಒಂದು ತೆರಿಗೆ ಕನಸು ನನಸಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಇನ್ಮುಂದೆ ಕೇವಲ 5%, 18% ತೆರಿಗೆ ಸ್ಲ್ಯಾಬ್ ಮಾತ್ರ ಇರುತ್ತೆ. ಇದರರ್ಥ ದಿನನಿತ್ಯದ ವಸ್ತುಗಳು ಅಗ್ಗ ಆಗುತ್ತೆ. ಆಹಾರ ವಸ್ತುಗಳು, ಔಷಧಿಗಳು, ಸೋಪ್, ಬ್ರಷ್, ಪೇಸ್ಟ್, ಆರೋಗ್ಯ ಮತ್ತು ಜೀವ ವಿಮೆಯಂತಹ ಅನೇಕ ಸರಕುಗಳು ಮತ್ತು ಸೇವೆಗಳು ತೆರಿಗೆ ಮುಕ್ತ ಆಗಿರುತ್ತೆ ಅಥವಾ ಕೇವಲ 5% ತೆರಿಗೆ ಪಾವತಿಸಬೇಕಾಗುತ್ತೆ. ಈ ಹಿಂದೆ 12% ತೆರಿಗೆ ವಿಧಿಸಲಾಗಿದ್ದ ಸರಕುಗಳಲ್ಲಿ 99% ವಸ್ತುಗಳು ಈಗ 5% ತೆರಿಗೆ ಸ್ಲ್ಯಾಬ್ ಅಡಿಯಲ್ಲಿ ಬಂದಿದೆ. 2014ರಲ್ಲಿ ಪ್ರಧಾನಮಂತ್ರಿಯ ಜವಾಬ್ದಾರಿ ವಹಿಸಿದಾಗ ವಿದೇಶಿ ಪತ್ರಿಕೆಗಳಲ್ಲಿ ಒಂದು ಕುತೂಹಲಕಾರಿ ವರದಿ ಪ್ರಕಟಿಸಿದ್ದು ನನಗ್ ನೆನಪಿದೆ. ಬೆಂಗಳೂರಿಂದ 570 ಕಿಲೋಮೀಟರ್ ದೂರದಲ್ಲಿರುವ ಹೈದರಾಬಾದ್ಗೆ ತನ್ನ ಸರಕುಗಳನ್ನ ಕಳಿಸ್ಬೇಕಾದ್ರೆ ಅದು ತುಂಬಾ ಕಷ್ಟಕರವಾಗಿತ್ತು. ಮೊದಲು ಬೆಂಗಳೂರಿಂದ ಯುರೋಪಿಗೆ ತನ್ನ ಸರಕುಗಳನ್ನ ಕಳುಹಿಸಿ ಬಳಿಕ ಅದೇ ಸರಕುಗಳನ್ನ ಯುರೋಪಿನಿಂದ ಹೈದರಾಬಾದ್ಗೆ ಕಳಿಸ್ಬೇಕಿತ್ತು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಎಂದಿದ್ದಾರೆ. ಆತ್ಮೀಯರೇ, ಇನ್ನು ಭಾರತದ ಮೇಲೆ ತೆರಿಗೆ ಮೇಲೆ ತೆರಿಗೆ ಹೇರ್ತಾ ಇರೋ ವಿಶ್ವದ ದೊಡ್ಡಣ್ಣನಿಗೆ ಮೋದಿ ತಿರುಗೇಟು ಕೊಟ್ಟಿದ್ದಾರೆ. ನಮ್ಮ ವಸ್ತುಗಳು ಅಮೆರಿಕದಲ್ಲಿ ಸೇಲ್ ಆಗದಿದ್ರೆ ಏನಂತೆ, ನಮ್ಮ ವಸ್ತುಗಳನ್ನ ನಾವೇ ಬಳಸ್ತೀವಿ ಅಂತ ಸ್ವದೇಶಿ ವಸ್ತುಗಳನ್ನೇ ಬಳಸುವಂತೆ ದೇಶದ ಜನರಿಗೆ ಮೋದಿ ಕರೆ ಕೊಟ್ಟಿದ್ದಾರೆ. ಅಭಿವೃದ್ಧಿ ಹೊಂದಿದ ಭಾರತದ ಗುರಿಯನ್ನ ತಲುಪಲು ನಾವು ಸ್ವಾವಲಂಬನೆಯ ಹಾದಿಯಲ್ಲಿ ನಡಿಬೇಕು ಮತ್ತು ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡುವ ದೊಡ್ಡ ಜವಾಬ್ದಾರಿ ನಮ್ಮ ಎಂಎಸ್ಎಂಇಗಳ ಮೇಲಿದೆ. ದೇಶದ ಸ್ವಾತಂತ್ರ್ಯವು ಸ್ವದೇಶಿ ಮಂತ್ರದಿಂದ ಬಲ ಪಡೆದಿತ್ತು. ಅದೇ ರೀತಿ ದೇಶದ ಸಮೃದ್ಧಿಗಾಗಿ ಸ್ವದೇಶಿ ವಸ್ತುಗಳನ್ನೇ ಬಳಸಬೇಕಿದೆ ಅಂದಿದ್ದಾರೆ. ಇನ್ನು ಇವತ್ತಿನಿಂದ ಶ್ಯಾಂಪೂ, ಟೂತ್ ಪೇಸ್ಟ್ ಹಿಡಿದು ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್ ವಸ್ತುಗಳ ಬೆಲೆ ಅಗ್ಗವಾಗಲಿದೆ. ಪನ್ನೀರ್, ಬ್ರೆಡ್, ಆರೋಗ್ಯ ವಿಮೆ, ಜೀವ ವಿಮೆ, 33 ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಔಷಧಿಗಳು ಶೂನ್ಯ ತೆರಿಗೆ ವ್ಯಾಪ್ತಿಗೆ ಒಳಪಡಲಿದೆ. ಇನ್ನು map, charts, globe, pencil, notebooks, sharpeners, ಸಾದಾ ಚಪಾತಿ, ಪರೋಟಾಗೆ ಯಾವುದೇ ಜಿಎಸ್ಟಿ ಇರಲ್ಲ. ಇನ್ನು ಯಾವೆಲ್ಲ ವಸ್ತುಗಳು 12%ರಿಂದ 5ಕ್ಕೆ ಇಳಿಕೆಯಾಗಿದೆ ಅಂತ ನೋಡೋದಾದ್ರೆ, ಬೆಣ್ಣೆ, ತುಪ್ಪ, ಚೀಸ್, ಐಸ್ ಕ್ರೀಮ್, ಪ್ಯಾಕೆಟ್ ನಮ್ಕೀನ್ಸ್, ನ್ಯಾಪ್ಕಿನ್ಗಳು, ಹೊಲಿಗೆ ಯಂತ್ರ, ಟೂತ್ ಪೇಸ್ಟ್, ಶುಚಿತ್ವ ಉತ್ಪನ್ನಗಳು, ಸಂರಕ್ಷಿತ ತರಕಾರಿ, ಸಿದ್ಧ ಉಡುಪು, ಸಾಬೂನು, ಹೇರ್ ಆಯಿಲ್, 1000 ರೂಪಾಯಿಗಿಂತ ಕಡಿಮೆಯ ಪಾದರಕ್ಷೆಗಳಿಗೆ 5%ರಷ್ಟು ಜಿಎಸ್ಟಿ ವಿಧಿಸಲಾಗುತ್ತೆ. ಹಾಗೆ ಡಯಾಗ್ನೋಸ್ಟಿಕ್ ಕಿಟ್, ಗ್ಲುಕೋಮೀಟರ್, ಟ್ರ್ಯಾಕ್ಟರ್ಗಳು, ಹನಿ ನೀರಾವರಿ ಉಪಕರಣ, ಕೃಷಿ ಉಪಕರಣ ಖರೀದಿಗೆ 5%ರಷ್ಟು ಮಾತ್ರ ಜಿಎಸ್ಟಿ ಇರಲಿದೆ. ಅಷ್ಟೇ ಅಲ್ಲ, ಕಾರು, ಬೈಕು, ಟಿವಿ, ಎಸಿ ಕೂಡ ಅಗ್ಗವಾಗಿದೆ. 28%ರ ತೆರಿಗೆ ವ್ಯಾಪ್ತಿಯಿಂದ 18%ಕ್ಕೆ ಸೇರಿಸಲಾಗಿದೆ. 1200 ಸಿಸಿ ವರೆಗಿನ ಸಣ್ಣ ಕಾರುಗಳು, 350 ಸಿಸಿ ವರೆಗಿನ ಬೈಕ್, ಸ್ಕೂಟರ್ ಮತ್ತು TV, AC, washing machine, fridge, cement ಮೇಲಿನ ಜಿಎಸ್ಟಿ 28%ರಿಂದ 18%ಕ್ಕೆ ಇಳಿಸಲಾಗಿದೆ. ಈ ಮೂಲಕ ಸಾವಿರಾರು ರೂಪಾಯಿ ಉಳಿತಾಯವಾಗಲಿದೆ. ಇಷ್ಟು ದಿನ ಪ್ರತಿಯೊಂದಕ್ಕೂ ತೆರಿಗೆ, ದುಬಾರಿ ದುನಿಯಾ ಅಂತ ಖರೀದಿಗೆ ಹಿಂಜರಿತಾ ಇದ್ದ ಬಡ ಮಧ್ಯಮ ಜನರಿಗೆ ಮೋದಿ ನವರಾತ್ರಿ ಉಡುಗೊರೆ ಕೊಟ್ಟಿದ್ದಾರೆ. ಒಟ್ನಲ್ಲಿ ಇವತ್ತಿನಿಂದ ಆರಂಭವಾಗಿರುವ ನವರಾತ್ರಿ ಜೊತೆ ಜೊತೆಗೆ ದೇಶದಲ್ಲಿ ಜಿಎಸ್ಟಿ ಉತ್ಸವ ಇರಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.